ಎಂಟು ವರ್ಷಗಳ ಹಿಂದೆ ನಮ್ಮ ಮಾರಿಕಾಂಬ ಸಮಿತಿಯ ಹಿಂದಿನ ಖಜಾಂಚಿಗಳು ಫಿಶ್ ಪ್ರತಾಪ್ ಮತ್ತು ಈಶ್ವರ ಉಪ್ಪಾರ್ ಇವರೆಲ್ಲ ಒಂದು ಹಾಲಿ ಸಮಿತಿ ವಿರುದ್ಧ ಹೋರಾಟ ರೂಪಿಸ್ತಾರೆ. ರೂಪಿಸಿದ ನಂತರ ಹಾಲಿ ಸಮಿತಿ ಟ್ರಸ್ಟ್ ಮಾಡಲಿಕ್ಕೆ ಒಳೊಳಗೇನೆ ಒಂದು ಅರ್ಜಿ ಹಾಕಿದ್ರು ಜಿಲ್ಲಾ ನ್ಯಾಯಾಲಯ. ಅದು ಯಾರು ಸದಸ್ಯರ ಗಮನಕ್ಕೆ ಇರಲಿಲ್ಲ. ಟ್ರಸ್ಟ್ ಮಾಡ್ಬೇಕಂತ ನಾವೆಲ್ಲರೂ ಒಪ್ಕೋದನ್ನ ಅಭಿಪ್ರಾಯ ಇತ್ತು, ಆದರೆ ಸದಸ್ಯರ ಗಮನಕ್ಕೆ ತರಬೇಕಿತ್ತು, ಅವ್ರು ತಂದಿರಲಿಲ್ಲ. ಆದರೆ ಜಿಲ್ಲಾ ನ್ಯಾಯಾಲಯ ಅರ್ಜಿ ಹಾಕಿದಾಗ ನಮಗೆ ಮಾಹಿತಿ ಬಂದು ನಾವು ಹೋರಾಟಕ್ಕೆ ಇಳಿದ್ವಿ. ಸದಸ್ಯರೆಲ್ಲ ಹಾಜರಾದ್ವಿ. ಹಾಜರಾಗಿದ್ದರಿಂದ ನಮಗೆ ಆ ಟ್ರಸ್ಟ್ ಮೇಳದಲ್ಲಿ ಏನೇನು ಲೋಪದೋಷ ಇದೆ, ಏನು ಸರಿ ಮಾಡಬೇಕು, ಏನು ಸರಿ ಮಾಡಬಹುದು ಅನ್ನೋ ವಿಚಾರಗಳು ನಮಗೆ ಗಮನಕ್ಕೆ ಬಂದಾಗ ಊರಿನ ಹಿತದೃಷ್ಟಿಯಿಂದ ಹಾಲಿ ಸಮಿತಿಯವರು ಮತ್ತು ನಾವು ಮತ್ತು ಇನ್ನೊಂದು ಸಮಿತಿಯವರು ನಾವೆಲ್ಲರೂ ಕೂತ್ಕೊಂಡ್ಬಿಟ್ಟು ಈ ಥರ ಈ ಥರ ತಿದ್ದುಪಡಿ ಮಾಡಿ ಅಂತೇಳಿ ಒಂದಿಷ್ಟು ಅಮೆಂಡ್ಮೆಂಟ್ ಮಾಡಿ ಈಗ ನಿನ್ನೆ ಆದೇಶ ಆಗಿದೆ. ಆ ಆದೇಶದ ಪ್ರಕಾರ ನಮ್ಮ ಹೋರಾಟ ಏನಿತ್ತಂದರೆ ಮಹಾಸಭೆ ಕರಿಬೇಕು, ಹೊಸ ಸಮಿತಿ ರಚನೆ ಮಾಡೋಕ್ಕೆ ಅವಕಾಶ ಕೊಡಬೇಕು ಅನ್ನೋದು ನಮ್ಮದು ಹೋರಾಟದ ಒಂದೇ ಮೊದಲ ಅಜೆಂಡಾ. ಅದೊಂದೇ. ನಮ್ಗೆ ಮಹಾಸಮಿತಿ ಮಹಾಸಭೆ ಕರೆದು ಸಮಿತಿ ರಚನೆ ಮಾಡಿ ಯಾರು ಬೇಕಾದ್ರೂ ಆಗಲಿ, ನೀವಾರಾಗಲಿ ನಾವಾರಾಗಲಿ ಇನ್ಯಾರಾಗಲಿ ಮಹಾಸಭೆ ಆಯ್ಕೆ ನಾವು ಒಪ್ತೀವಿ ಅಂತ ಹೇಳಿದ್ವಿ. ಈಗ ಆ ಪ್ರಕಾರ ನಿನ್ನೆ ಆದೇಶ ಆಗಿದೆ. ಈಗ ಮೂವತ್ತು ಇದು ಮೂರು ತಿಂಗಳೊಳಗೆ ಹೊಸ ಸಮಿತಿಗೆ ಅಧಿಕಾರವನ್ನು ಹಸ್ತಾಂತರಿಸಬೇಕು. ಮತ್ತು ಹಾಲಿ ಏನು ನಾನ್ನೂರ ಎಂಬತ್ತೊಂದು ಏನು ಸದಸ್ಯರಿದ್ದಾರೆ ಅವರಲ್ಲಿ ಇರೋವಂಥವ್ರು ಅದರಿಗೆ ಈ ಸಮಿತಿಗೆ ಬರಲಿಕ್ಕೆ ಅವಕಾಶ ಇದೆ. ಮತ್ತು ಐದು ಜನ ಮಹಿಳೆಯರಿಗೆ ಅವಕಾಶ ಮಾಡಿಕೊಡ್ಬೇಕಂತ ಜಿಲ್ಲಾ ನ್ಯಾಯಾಲಯ ಕೂಡ ಆದೇಶ ಮಾಡಿದೆ. ಹಿಂದೆ ಒಬ್ಬರೇ ಇದ್ದರು, ನಾವೆಲ್ಲ ಇದ್ದಾಗ ಒಬ್ಬರೇ ಇದ್ದರು, ಲಾಸ್ಟ್ ಟೈಮ್ ಕೂಡ ಒಬ್ಬರೇ ಇದ್ದರು. ಹಾಗಾಗಿ ಈಗ ಮಾನ್ಯ ನ್ಯಾಯಾಲಯ ಐದು ಜನ ಮಹಿಳೆಯರಿಗೆ ಅವಕಾಶ ಮಾಡಿಕೊಟ್ಟಿದೆ ಸಮಿತಿಯಲ್ಲಿ ಇರಲಿಕ್ಕೆ. ಮತ್ತು ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮುಂಚೆ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮುಂಚೆ ಯಾರು ದೇವಸ್ಥಾನದ ಸದಸ್ಯತ್ವ ಹೊಂದಿದ್ದಾರೆ ಅವರು ಹೊಸ ಕಾರ್ಯಕಾರಿಣಿ ರಚನೆ ಮಾಡಲಿಕ್ಕೆ ಅವಕಾಶ ಇದೆ. ಎಂಟು ಸಮಿ ಎಂಟು ಸಮಾಜಗಳು ಆ ಸಮಾಜದ ಮೂಲಕ ಬರಬಹುದು. ಉಳಿದವರೆಲ್ಲ ಆಯ್ಕೆ ಆಗಬೇಕಾಗತ್ತೆ. ಅದು ನೀವು ಎಲೆಕ್ಷನ್ ಮಾಡ್ಕೊಳ್ಬೋದು, ಅವಿರೋಧ ಆಯ್ಕೆಯಾರ ಮಾಡ್ಕೊಳ್ಬೋದು, ಅದು ಜನರಿಗೆ ಬಿಟ್ಟಿದ್ದ ವಿಚಾರ. ಆ ನಂತರ ಮತ್ತೇನು ಹೇಳಿದ್ದಾರೆ ಅಂದರೆ ಇಷ್ಟನ್ನು ಹೇಳಿದ್ದಾರೆ. ಈ ಮಹಿಳಾ ಈಗ ದೇವಸ್ಥಾನ ವ್ಯವಸ್ಥಾಪಕ ಸಮಿತಿ ಟ್ರಸ್ಟ್ ಆಗಿ ಪರಿವರ್ತನೆ ಆಗಿದೆ. ತುಂಬ ಟ್ರಸ್ಟಲ್ಲಿ ತುಂಬ ಒಳ್ಳೊಳ್ಳೆ ವಿಚಾರಗಳಿದೆ. ಎರಡು ಒಬ್ಬ ಸಮಿತಿಗೆ ಸೇರಿಕೊಂಡ್ರೆ ಎರಡು ಜಾತ್ರೆಯನ್ನು ನಿರಂತರವಾಗಿ ಮಾಡ್ಬೋದು, ಸತತವಾಗಿ ಎರಡು ಜಾತ್ರೆ ಮಾಡ್ಬೋದು. ಮೂರನೇ ಜಾತ್ರೆ ಅವನು ಯಾವ ಯಾವನೇ ದೊಡ್ಡ ವ್ಯಕ್ತಿ ಇರಲಿ ಅವನು ಸೇರ್ಪಡೆ ಆಗಲಿಕ್ಕೆ ಅವಕಾಶ ಇಲ್ಲ, ಅವನು ಮತ್ತೆ ಬ್ರೇಕ್ ಕೊಡಬೇಕು. ಮುಂದೆ ಮತ್ತೆ ಬೇಕಿದ್ರೆ ಅವರು ಆಯ್ಕೆ ಆಗಿ ಬರ್ಬೋದು, ಅದು ಅವ್ರಿಗೆ ಬಿಟ್ಟಿದ್ದು. ಆಮೇಲೆ ಹೊಸ ಸದಸ್ಯತ್ವ ಇರಲಿಲ್ಲ, ಈ ಹೊಸ ಸದಸ್ಯತ್ವ ತಗೊಳ್ಳಿಕ್ಕೆ ಕೂಡ ಅವಕಾಶ ಮಾಡಿದೆ. ಅಂಥವರು ಒಂದು ವರ್ಷದ ನಂತರ ಅವರ ಕೋಆಪರೇಟಿವ್ ಕಾಯ್ದೆ ಪ್ರಕಾರ ಒಂದು ವರ್ಷದ ನಂತರ ಅವರ ಎಲ್ಲ ಹಕ್ಕುಗಳು ಸೃಷ್ಟಿಯಾಗುತ್ತೆ. ಆಮೇಲೆ ಅವರು ಕೂಡ ಮತದಾನದಲ್ಲಿ ಭಾಗವಹಿಸ್ಬೋದು, ಅವರು ಬೇಕಾದ್ರೆ ಸ್ಪರ್ಧೆಗೂ ಮಾಡ್ಬೋದು, ಆ ರೀತಿ ಅವಕಾಶ ಇದೆ. ಹಾಗಾಗಿ ಜಿಲ್ಲಾ ನ್ಯಾಯಾಲಯ ನಿನ್ನೆದೇ ಕೌನ್ಸಿಲ್.
ಸ್ಟಾರ್ಟ್ ಆಗಿದೆ ಈಗ ತೊಂಬತ್ತು ದಿವಸಗಳೊಳಗೆ ಹೊಸ ಸಮಿತಿಗೆ ಇವರು ಅಧಿಕಾರವನ್ನು ಹ್ಯಾಂಡ್ ಓವರ್ ಮಾಡ್ತಾರೆ. ಕೋಆಪರೇಟಿವ್ ಅವರ ಆಫೀಸರ್ ಬರ್ತಾರೆ, ಆ ಚುನಾವಣೆ ಪ್ರಕ್ರಿಯೆಗಳನ್ನು ಮಾಡ್ತಾರೆ. ಇನ್ನು ಹೋರಾಟಕ್ಕೆ ನಮಗೆ ತುಂಬ ಜನ ಸಹಕಾರ ಕೊಟ್ಟಿದ್ದಾರೆ. ಈ ಊರಿನ ಜನ ನಮ್ಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಸಮಿತಿ ಸದಸ್ಯರು ನಾವೆಲ್ಲ ಸ್ವಂತ ದುಡ್ಡು ಹಾಕ್ಕೊಂಡು ನಮ್ಮ ಜೇಬಿನ ಖರ್ಚು ಮಾಡಿಕೊಂಡು ನಾವು ಸುಮಾರು ಓಡಾಡಿದ್ದೇವೆ. ಓಡಾಡಿದ ಖರ್ಚು ಕೆಲಸ ಎಷ್ಟಾಗಿದೆ, ಆ ತ್ರಾಸು ಎಷ್ಟಾಗಿದೆ ಅಂತ ನಮ್ಮ ಸದಸ್ಯರಿಗೆ ಗೊತ್ತು. ಸುಮಾರು ಎಂಟು ವರ್ಷ ನಮಗೆ ತುಂಬ ಹೋರಾಟ ಆಗಿದೆ, ತುಂಬ ದುಡ್ಡು ಕಳ್ಕೊಂಡಿದ್ದೀವಿ ನಾವು ನಮ್ಮ ಸದಸ್ಯರ ಮೂಲಕ. ನಾವು ಯಾರು ಕೂಡ ದೇವಸ್ಥಾನ ಸಮಿತಿಯನ್ನು ಒಂದು ರೂಪಾಯಿ ಕೂಡ ನಾವು ಅದಕ್ಕೆ ನಮ್ಮ ನ್ಯಾಯಾಲಯದ ವೆಚ್ಚಕ್ಕೆ ನಾವು ಬಳಸಿಲ್ಲ, ಎಲ್ಲ ನಮ್ಮ ಸ್ವಂತ ಹಣ ಬಳಸಿದ್ದೀವಿ. ಒಂದು ವ್ಯವಸ್ಥಿತವಾಗಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಮಾರಿಕಾಂಬಾ ಹಿತರಕ್ಷಣಾ ಸಮಿತಿಯ ಹೋರಾಟ ಉದ್ದೇಶ. ನಾಳೆ ಮಹಾಸಭೆ ಯಾರು ಬೇಕಾದ್ರೆ ಆಯ್ಕೆ, ನಮ್ಗೆ ಅದ್ರ ಬಗ್ಗೆ ತಕರಾರಿಲ್ಲ, ಯಾರು ಬೇಕಾದ್ರೆ ಆಯ್ಕೆ ಮಹಾಸಭೆ ಬಿಡಿ.
ಇಲ್ಲಿವರೆಗೂ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಯ ಟ್ರಸ್ಟ್ ರಚನೆಗೆ ಸಾಕಷ್ಟು ಹೋರಾಟಗಳು ನಡೆದಿದೆ. ಸಾಕಷ್ಟು ಹೋರಾಟ ನಡೆಸಿದರು, ಲಾಭಾಂಶಗಳನ್ನು ಪಡೆದಿದ್ದಾರೆ. ಆದರೆ ಸತತವಾಗಿ ಹತ್ತು ವರ್ಷಗಳ ಕಾಲ ಬೆನ್ನು ಬಿಡದೆ ಮಾರಿಕಾಂಬ ಹಿತರಕ್ಷಣಾ ಸಮಿತಿ ಈ ಟ್ರಸ್ಟ್ ರಚನೆಗೆ ಸಂಪೂರ್ಣ ಸಹಕಾರ ನೀಡಿ ಇವತ್ತು ಆದೇಶದ ಪ್ರತಿಯನ್ನು ನಮ್ಮ ಕೈಲಿ ಕೊಟ್ಟಿದ್ದೀವಿ. ಇದು ಮಾರಿಕಾಂಬ ಹಿತರಕ್ಷಣಾ ಸಮಿತಿಗೆ ಸಂದ ಜಯ. ಯಾಕೆಂದ್ರೆ ಸುಮಾರು ಸಂಘ ಸಂಸ್ಥೆಗಳಿಂದ ಕೇಸ್ ಹಾಕೊಳ್ಳೋದು, ಲಾಭ ತಗೊಳ್ಳೋದು, ಈ ತರ ಮಾಡಿರ್ತಕ್ಕಂಥ. ಆದರೆ ನಮಗೆ ಸಾಕಷ್ಟು ಆಮಿಷಗಳು ನೋಡಿದ್ರು ಹಾಲಿ ಸಮಿತಿ, ಸಾಕಷ್ಟು ಆಮಿಷ ಒಡ್ಡಿದ್ರು ಕೂಡ ಅದಕ್ಕೆ ಬಗ್ಗದೆ ನಾವು ಟ್ರಸ್ಟ್ ರಚನೆಗೆ ಮುಂದಾದ್ವಿ. ಅದನಂತರದಲ್ಲಿ ನನಗೆ ಮಾನನಷ್ಟ ಮೊಕದ್ದಮೆಯನ್ನು ಸಮೇತನೂ ಹಾಕಿದ್ರು, ನನಗೆ ಮಾನಹಾನಿಯಾಗಿದೆ ಅಂತೇಳಿ. ಈಗಿನ ಸಮಿತಿ ಹಾಕಿದ್ರು, ಅದನ್ನು ಸಮೇತ ಫೇಸ್ ಮಾಡಿದ್ವಿ. ಈ ಒಂದು ಬೈಲಾ ರಚನೆ ಆಗಬೇಕಾದ್ರೆ ಸುಮಾರು ಹತ್ತು ವರ್ಷಗಳ ಕಾಲ ಈಗಿನ ಸಮಿತಿ ಮುಂದುವರಿಬೇಕು ಅನ್ನೋ ಉದ್ದೇಶಕ್ಕೆ ಈ ಬೈಲಾ ಕರಡು ಬೈಲಾ ಕರಡು ವಿಚಾರ ಹೇಳ್ತೀನಿ. ಬೈಲಾ ಕರಡನ್ನ ಮಾಧ್ಯಮದ ಯಾರಿಗಾರ ತಲುಪಿದ್ಯಾ? ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ ಬೈಲಾ ಕರಡು ಇಲ್ವಲ್ಲ? ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಯ ಬೈಲಾ ಟ್ರಸ್ಟ್ ತಲುಪಿರ್ತಕ್ಕಂಥದ್ದು ಒಂದು ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಗೆ, ಅದು ಬಿಟ್ರೆ ನಮ್ಮ ಹಿತರಕ್ಷಣಾ ಸಮಿತಿ. ಕೋರ್ಟಿನಲ್ಲಿ ಅವ್ರು ಏನ್ ಹೇಳಿದಾರೆ ಅಂದ್ರೆ, ಈ ಬೈಲಾವನ್ನು ಅಪ್ರೂವಲ್ ಆಗಿದೆ, ಬೈಲಾ ಸಭೆಯಲ್ಲಿ ತೀರ್ಮಾನ ಆಗಿದೆ ಅಂತ ಹೇಳಿ. ಸಾಗರದ ಯಾರಿಗೂ ಬೈಲಾದ ವಿಚಾರ ಗೊತ್ತಿಲ್ಲ. ಈ ಬೈಲಾದಲ್ಲಿರ್ತಕ್ಕಂಥ ಒಂದು ಹತ್ತು ಹದಿನೈದು ಅಂಶಗಳನ್ನು ನಾವು ಕೋರ್ಟಿನಲ್ಲಿ ವಿಮರ್ಶೆ ಪ್ರಶ್ನೆಗಳು ಮಾಡಿದ್ದೀವಿ. ಹೇಗೆ ಯಾಕಂದ್ರೆ ಈ ಬೈಲಾದಲ್ಲಿ ಹಾಲಿ ಸಮಿತಿಯೇ ಮುಂದಿನ ಮೂರು ಮೂರು ಜಾತ್ರೆಯ ನಂತರ ಹೊಸ ಸಮಿತಿ ರಚನೆ ಮಾಡಬೇಕಂತ ಹಾಕೊಂಡಿತ್ತು. ಅದನ್ನ ಕಡಿತ ಮಾಡಿ ಮೂವತ್ತು ಮೂರು ತಿಂಗಳ ಒಳಗಾಗಿ ಹೊಸ ಸಮಿತಿ ರಚನೆ ಮಾಡಬೇಕು ಅಂತ ಹೋರಾಟ ಮಾಡಿದ್ದು ಮಾರಿಕಾಂಬ ಹಿತರಕ್ಷಣಾ ಸಮಿತಿ. ಯಾವುದೋ ಒಂದು ಮಠದ ಬೈಲಾವನ್ನು ತಂದು ಆ ಬೈಲಾದಲ್ಲಿ ಇರ್ತಕ್ಕಂಥ ಎಲ್ಲ ರೂಲ್ಸ್ ರೆಗ್ಯುಲೇಷನ್ ಇದರಲ್ಲಿದ್ದು ಅವನ್ನೆಲ್ಲವನ್ನೂ ತಿದ್ದುಪಡಿ ಮಾಡಿದ್ದೀವಿ. ಇಲ್ಲಿನ ಆಯ್ಕೆಯಾಗಿರ್ತಕ್ಕಂಥ ಶಾಸಕರು ಇದಕ್ಕೆ ಈ ಸಮಿತಿಯ ಆಯ್ಕೆ ಸಮಿತಿಯ ಸದಸ್ಯರಾಗಿರ್ಬೇಕು ಅನ್ನೋದಿತ್ತು. ಇತಿಹಾಸದಲ್ಲಿ ಎಲ್ಲೂ ಇರಲಿಲ್ಲ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ. ಆ ಥರವೆಲ್ಲ ಬೈಲ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ರು. ಅವೆಲ್ಲವನ್ನು ಕಡೆಗಾಣಿಸಿ ತೆಗೆದು ಹಾಕಿಸಿದ್ದೀವಿ. ತೆಗೆದು ಹಾಕಿಸಿ ಪರಿಶುದ್ಧವಾದ ಬೈಲವನ್ನು ರಚನೆ ಮಾಡಿ ಮಾಡಿದ್ದೀವಿ. ಅದರಲ್ಲೂ ಸುಮಾರು ಎಂಟು ಸಮಾಜಕ್ಕೆ ಡ್ರಾ ಆಗಿದೆ. ಹಾಲಿ ಎಂಟು ಸಮಾಜದವರು ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಯ ಮಾರಿಕಾಂಬ ದೇವಿಯ ವಿಧಿವಿಧಾನಗಳನ್ನು ಮಾಡ್ತಕ್ಕಂಥ ಎಂಟು ಸಮಾಜ ಇದೆ. ಆ ಎಂಟು ಸಮಾಜದವರು ಪ್ರತಿ ಜಾತ್ರೆಯಲ್ಲಿ ಅವರೇ ವಿಧಿವಿಧಾನಗಳು ಮಾಡಬೇಕು. ತಾಳೆ ಗರಿಯಲ್ಲಿ ಬರೆದಿರ್ತಕ್ಕಂಥ ಎಂಟು ಸಮಾಜಗಳು. ಆ ಎಂಟು ಸಮಾಜಗಳು ಖಾಲಿ ಒಂದೊಂದು ಸೀಟ್ಗಳನ್ನು ಈ ಬೈಲಾದಲ್ಲಿ ಇದು ಮಾಡಿದ್ದಾರೆ. ನಾವು ಎರಡು ಸೀಟ್ಗಳನ್ನು ಕೇಳಿದ್ವಿ, ಒಂದು ಸೀಟ್ ಇದು ಮಾಡಿದ್ದಾರೆ. ಒಬ್ಬೊಬ್ಬರಿಗೆ ಒಂದು ಸಮಿತಿಯಿಂದ ಒಂದು ಸಮಾಜ ಒಬ್ಬರು ಮಾಡಬೇಕು. ನಾವು ಎರಡನ್ನು ಕೇಳಿದ್ವಿ, ಅದನ್ನು ಅವರು ಮಾಡದೆ ಒಂದೊಂದಕ್ಕೆ ಅಪ್ರೂವ್ ಮಾಡಿದ್ದಾರೆ. ತದನಂತರದಲ್ಲಿ ಸಾಕಷ್ಟು ಈ ಬೈಲ ಮಾಡ್ಬೇಕಾದ್ರೆ ತುಂಬಾ ಜನರಿಂದ ಒಂದು ವರ್ಷಗಳ ಕಾಲ ಪಿಟಿಷನ್ಗಳು ಹಾಕ್ಸಿದ್ರು ಮುಂದುವರಿಬೇಕು ಅಂತ. ಒಂದು ವರ್ಷಗಳ ಕಾಲ ಒಂದು ವರ್ಷಗಳ ಕಾಲ ಹಾಕಿಸಿದ ಏಪ್ರಿಲ್ ಕೊನೆಯ ಭಾಗಕ್ಕೆ ಮಾನ್ಯ ನ್ಯಾಯಾಧೀಶರು ನಿಮ್ಮ ಏನು ನೀವು ಅಯ್ಯ ಹಾಕಿದ್ದೀರಾ ಏಪ್ರಿಲ್ ಎಂಟು ಒಳಗೆ ಮುಗಿಸ್ಬೇಕು, ಅದರ ನಂತರ ಬಂದವರು ನಾನು ತಗೊಳ್ಳಲ್ಲ ಅಂತ ಹೇಳಿದ್ರು. ಆ ಏಪ್ರಿಲ್ ನಂತರದವರೆಗೂ ಈ ಮೊನ್ನೆವರೆಗೂ ಒಂದೊಂದು ಹಾಕ್ಸಿದ್ದಾರೆ, ನಮಗೆ ಒಂದು ವಕೀಲರ ಹತ್ರ ಹಾಕ್ಸಿದ್ದಾರೆ. ನಮಗೆ ನಮ್ಗೆ ಇನ್ನೂ ಆರ್ಗ್ಯುಮೆಂಟ್ ಮಾಡಲಿಕ್ಕೆ ಕಾಲಾವಕಾಶ ಕೊಡಿ ಅಂತ ಹಾಕಿದ್ರು. ಮಾನ್ಯ ಜಡ್ಜ್ ಅವರು ನೋಡಿ ಆದೇಶ ಅಯ್ಯ ನೋಡ್ಬಿಟ್ಟು ಪಾಸ್ ಆರ್ಡರ್ ಇಟ್ಬಿಟ್ಟು ಮಧ್ಯಾಹ್ನ ಹೇಳಿದ್ರು ಅವರು, ನಾನು ಇದನ್ನೇ ಮಾಡ್ತಾ ಕೂರಕ್ಕಾಗಲ್ಲ, ಸಾಕಷ್ಟು ವರ್ಷದಿಂದ ಇದಿದೆ, ನಾನು ಆರ್ಡರ್ ಮಾಡ್ತೀನಿ ಅಂತೇಳಿ ಅದನ್ನ ರಿಜೆಕ್ಟ್ ಮಾಡಾಕಿದ್ರು. ಇಲ್ಲಿ ಕುತಂತ್ರಗಳು ತುಂಬಾ ನಡೆದಿದೆ. ಹೇಗೆ ನಡೆದಿದೆ ಅಂದ್ರೆ, ದೇವಸ್ಥಾನದ ಹಾಲಿ ಸಮಿತಿಯವರು ತಾವು ಉಳ್ಕೊಳ್ಳೋ ಒಂದು ಉದ್ದೇಶಕ್ಕೆ ಸಾಕಷ್ಟು ಸಮಿತಿಗಳನ್ನು ಸಾಕಷ್ಟು ಜನರ ಜೊತೆಗೆ ಇದಕ್ಕೆ ಅಯ್ಯಗಳನ್ನು ಹಾಕ್ಸಿದೆ. ಒಬ್ಬಿಬ್ಬರಲ್ಲ, ಹಾದಿ ಮೇಲೆ ಹೋಗುವವರು ಸಮೇತ ಅಯ್ಯ ಹಾಕೋ ಪರಿಸ್ಥಿತಿ ದೇವಸ್ಥಾನಕ್ಕೆ ಆಗುತ್ತೆ. ಮಾರಿಕಾಂಬ ವ್ಯವಸ್ಥಾಪನಾ ಸಮಿತಿ ಇಷ್ಟೆಲ್ಲ ಆಗಿ ಲಾಸ್ಟಿಗೆ ಬೇಡಿಕೆಗಳು ಸಮೇತ ಇದಕ್ಕೆ ಬಂತು. ಅದು ನಮ್ಮ ಗಮನಕ್ಕೆ ಬಂತು. ಗಮನಕ್ಕೆ ಬಂದಾಗ ಯಾರಪ್ಪ ದುಡ್ಡು ಕೊಡ್ತೀರಾ ಅನ್ನೋದು ನಾವು ವಾದ ಮಾಡಿದೀವಿ. ಯಾಕೆಂದ್ರೆ ಸ್ವಲ್ಪ ಹೇಳ್ತೀನಿ, ಈ ಹತ್ತು ರೂಪಾಯಿಲಿ ಯಾರೋ ಪುಣ್ಯಾತ್ಮರು ಬರೆದು ಕಾಣಿಕೆ ರೂಪಾಯಿ ಹಾಕಿದ್ರೆ ನನ್ನ ಅಂಗಡಿ ಕ್ಯಾಶ್ ಬಂದಿತ್ತು ಹತ್ತು ರೂಪಾಯಿ. ಈ ಹತ್ತು ರೂಪಾಯಿಲಿ ಎಸ್ ಎಲ್ ಸಿ ಹುಡುಗ ಒಂದು ಬರ್ದಾಗಿದ್ರೆ ನನಗೆ ತೊಂಬತ್ತೆಂಟು ಪರ್ಸೆಂಟು ಮಾರ್ಕ್ಸ್ ಕೊಡ್ತಾಯಿ, ನನ್ನ ಪಾಸ್ ಮಾಡೋಂತ ಹಾಕಿದ್ರೆ. ಇಂಥ ಹಣವನ್ನ ಕಾಣಿಕೆ ರೂಪದಲ್ಲಿ ಹಾಕಿರ್ತಕ್ಕಂಥ ಲಕ್ಷಾಂತರ ರೂಪಾಯಿ ಕೊಟ್ಟು ಹಣವನ್ನ ಕೋರ್ಟಿನಲ್ಲಿ ವ್ಯಯ ಮಾಡಿದ್ದಾರೆ. ಯಾರು ಹೇಳಿದ್ರು ಟ್ರಸ್ಟ್ ರಚನೆ ಮಾಡಲಿಕ್ಕೆ? ಕೋರ್ಟಿಗೂ ರಚನೆ ಮಾಡ್ಬೇಕಾಯ್ತಾ? ಜನರ ಬಳಿ ಕರೆದ್ರೆ ಆಗ್ತಿರ್ಲಿಲ್ವಾ? ಜನರ ಬಳಿ ತಿರುಗ ಆಗ್ತಿರ್ಲಿಲ್ವಾ? ಇವ್ರು ಯಾಕೆ ಉದ್ದೇಶದಿಂದ ಮಾಡ್ಕೊಂಡ್ರು? ಇವ್ರ ಉದ್ದೇಶ ಒಂದು, ಇವ್ರು ಉಳ್ಕೊಬೇಕು ಅನ್ನೋ ಉದ್ದೇಶಕ್ಕೆ ಮಾಡಿದ್ರು. ಇವೆಲ್ಲವನ್ನು ಮನಗಂಡು ನಾವು ಸತತ ಹತ್ತು ವರ್ಷಗಳ ಕಾಲ ನ್ಯಾಯಾಲಯದಲ್ಲಿ ತಿರುಗಾಡಿದ್ದಕ್ಕೆ ಮಾನ್ಯ ನ್ಯಾಯಾಧೀಶರು ನಮ್ಮ ಮುಖ ನೋಡ್ಕೊಂಡ್ರೆ ಏನೋ ಆ ದೇವಿ ಅನುಗ್ರಹನೇ ಏನೋ ಆದೇಶವನ್ನು ಮಾಡಿದ್ರು. ನಿನ್ನೆ ಆದೇಶ ಬಂದಿದ್ದು ನಮ್ಮ ಸಮಿತಿಗೆ ತುಂಬಾ ತುಂಬಾ ಸಂತೋಷ ಆಗಿದೆ. ಸಾಗರದ ಜನತೆ ಕೂಡ ನಮಗೆ ಇದಕ್ಕೆ ತುಂಬಾ ಸಹಕಾರ ನೀಡಿದ್ದಾರೆ. ಹಾಗೂ ಪತ್ರಕರ್ತ ಮಿತ್ರರು, ಮಾಧ್ಯಮದವರು, ಪತ್ರಿಕಾ ಮಿತ್ರದವರು, ವಕೀಲರ ಸಂಘದವರು, ಇಲ್ಲಿರ್ತಕ್ಕಂಥ ಎಲ್ಲ ವಕೀಲರು ಎಲ್ಲರೂ ಕೂಡ ಈ ಒಂದು ಹೋರಾಟಕ್ಕೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ಮೂಲಕ ಹೃತ್ಪೂರ್ವಕವಾದ ಧನ್ಯವಾದ ಸಲ್ಲಿಸ್ತಾ ಇದ್ದಾರೆ.